ಉದ್ಯೋಗ ಮೇಳಕ್ಕೆ ಸಕಲ ಸಿದ್ಧತೆ ಬಗ್ಗೆ ಪತ್ರಿಕಾಗೋಷ್ಠಿ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೇವನಹಳ್ಳಿ ಪಟ್ಟಣದ ವಿಜಯಪುರ ರಸ್ತೆಯಲ್ಲಿರುವ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ಆವರಣದಲ್ಲಿ ಇದೇ ತಿಂಗಳ 13ರಂದು ಉದ್ಯೋಗ ಮೇಳ ನಡೆಸಲು ಸಕಲ ಸಿದ್ಧತೆಯ ಬಗ್ಗೆ ಆಹಾರ ನಾಗರಿಕ ಸರಬರಾಜು ಗ್ರಾಹಕ ವ್ಯವಹಾರ ಇಲಾಖೆ ಹಾಗೂ ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಉಸ್ತುವಾರಿ ಸಚಿವ ಕೆಎಚ್ ಮುನಿಯಪ್ಪ ನೇತೃತ್ವದಲ್ಲಿ ಪತ್ರಿಕಾಗೋಷ್ಠಿ ಏರ್ಪಡಿಸಲಾಗಿತ್ತು. ದೇವನಹಳ್ಳಿ ತಾಲೂಕಿನ ಸಾದಹಳ್ಳಿ ಕ್ಲಾಕ್ ಎಕ್ಸಾಟಿಕ್ ಖಾಸಗಿ ರೆಸಾರ್ಟ್ನಲ್ಲಿ ಸುಮಾರು ರಾತ್ರಿ 8 ಗಂಟೆಗೆ ಉದ್ಯೋಗ ಮೇಳದಲ್ಲಿ ಭಾಗವಹಿಸುವ ಕಂಪನಿ ಪ್ರತಿನಿಧಿಗಳ ಜೊತೆಯಲ್ಲಿ ಸಕಲ ಸಿದ್ಧತೆ ಬಗ್ಗೆ ಕಂಪನಿಗಳ ಪರಿಚಯದ ನಂತರ ಪತ್ರಿಕಾಗೋಷ್ಠಿಯನ್ನ ನಡೆಸಿದರು. ಬೆಂಗಳೂರು ಜಿಲ್ಲಾಡಳಿತ ವತಿಯಿಂದ ಉದ್ಯೋಗ ಮೇಳ ಆಯೋಜನೆ ಮಾಡಲಾಗಿದೆ. ಬೆಂಗಳೂರು ಗ್ರಾಮಾಂತರಕ್ಕೆ ಒಳ್ಳೆಯ ಫ್ಯೂಚರ್ ಇದೆ. ದೊಡ್ಡ ದೊಡ್ಡ ಕಂಪನಿಗಳು ದೇವನಹಳ್ಳಿ ಕಡೆ ಬರ್ತಾ ಇವೆ. ಲೋಕಲ್ನಲ್ಲಿ ಅನ್ಎಂಪ್ಲಾಯ್ ಇದೆ, ವಿದ್ಯಾವಂತರಿದ್ದಾರೆ. ಅಲ್ಲದೆ ಜನ ಇಲ್ಲಿ ಭೂಮಿಯನ್ನ ಕಳೆದುಕೊಂಡಿದ್ದಾರೆ. ಕಾರ್ಮಿಕ, ಕೂಲಿ ಕಾರ್ಮಿಕರಿಗೆ ಇವೆಲ್ಲರ ಸಲುವಾಗಿ ಈ ಕಾರ್ಯಕ್ರಮ ರೂಪಿಸಲಾಗಿದೆ ಎಂದು ತಿಳಿಸಿದರು. ಜಿಲ್ಲಾಧಿಕಾರಿ ಡಾಕ್ಟರ್ ಶಿವಶಂಕರ್ ಮಾತನಾಡಿ, ಈಗಾಗಲೇ ಉದ್ಯೋಗ ಮೇಳಕ್ಕೆ ಪ್ರತಿಷ್ಠಿತ ಕಂಪನಿಗಳು ಸೇರಿದಂತೆ 150 ಕಂಪನಿಗಳು ಭಾಗವಹಿಸಲಿವೆ. ಈಗಾಗಲೇ 17,000 ಉದ್ಯೋಗಾಕಾಂಕ್ಷಿಗಳು ಆನ್ಲೈನ್ನಲ್ಲಿ ನೋಂದಾಯಿಸಿಕೊಂಡಿದ್ದಾರೆ. ಸುಮಾರು 22,000ಕ್ಕೂ ಹೆಚ್ಚು ಉದ್ಯೋಗ ಮೇಳದಲ್ಲಿ ಭಾಗವಹಿಸುವ ನಿರೀಕ್ಷೆ ಇದೆ. ಸುಮಾರು 20 ಕೌಂಟರ್ಗಳನ್ನು ತೆರೆಯಲಾಗಿದೆ ಎಂದು ತಿಳಿಸಿದರು. Yeliyur Radhakrishna, NKS TV4 news, Devanahalli.
ಅವರು ಫುಲ್ ಜವಾಬ್ದಾರಿ ಇದೆ, ಅವರ ಕಷ್ಟ ಸುಖಗಳಲ್ಲಿ ಭಾಗಿಯಾಗಬೇಕು. ಅದರಿಂದ ಇವತ್ತು ದೇಶದಲ್ಲಿ ಅನ್ಎಂಪ್ಲಾಯ್ಮೆಂಟ್ ಜಾಸ್ತಿ ಆಗ್ತಾ ಇದೆ. ಆಮೇಲೆ ಸ್ಕಿಲ್ಡ್ ಎಂಪ್ಲಾಯೀಸ್ ತಯಾರು ಮಾಡೋದು ಕೂಡ ನಮ್ಮ ಕೈಲಿದೆ. ಈಗ ನೀವು, ನಾನು ಹೇಳೋದು, ನಿಮಗೆ ಅವಕಾಶ ಇದ್ದರೆ ನಿಮಗೆ ಬೇಕಾಗಿದ್ದು ಅಂತ ಟ್ರೈನಿಂಗ್ ಕೊಟ್ಕೊಳ್ಳೋಕ್ಕೆ ನಿಮ್ಗೆ ಅವಕಾಶ ಇದೆಯಾ ಇಲ್ಲ ಗೊತ್ತಿಲ್ಲ. ನಾವು ಸಲಹೆ ಮಾಡ್ತಾ ಇದ್ದೀವಿ. 3 ತಿಂಗಳ ನೀವು ಟ್ರೈನಿಂಗ್ ಕೊಟ್ಕೊಂಡು ಅವ್ರನ್ನ ತಯಾರು ಮಾಡಿದ್ರೆ, ಯಾಕಂದರೆ ರಿಜಿಸ್ಟ್ರೇಷನ್ ಆಗಿರೋದ್ರಲ್ಲಿ ನಾರ್ಮಲ್ ಗ್ರ್ಯಾಜುಯೇಟ್ಸ್ ಜಾಸ್ತಿ ಇದ್ದಾರೆ, ನಾನ್ ಟೆಕ್ನಿಕಲ್ ಜಾಸ್ತಿ ಇದ್ದಾರೆ. ಆ ನಾನ್ ಟೆಕ್ನಿಕಲ್ನ ಅಡ್ರೆಸ್ ಮಾಡಬೇಕಂದ್ರೆ ಅವ್ರ ನಾಲೆಡ್ಜ್ ಇದೆ, ಬಟ್ ಸ್ಕಿಲ್ಡ್ ಇಲ್ಲ. ಆ ಸ್ಕಿಲ್ಡ್ ಮಾಡಬೇಕಾದ್ರೆ ಏನು ಮಾಡಬೇಕು? ನೀವು ಮಾಡ್ತೀರಾ ಅಥವಾ ನಮಗೆ ನೀವು ಇಷ್ಟು ಜನ ಮಾಡಿಕೊಡಿ ನಾವು ತಗೊಳ್ತೀವಿ ಅಂದರೆ ಕ್ಯೂನೆಕ್ಸ್ನಿಂದ ನಾವು ಮಾಡಿಕೊಡ್ಬೋದು. ಸ್ಕಿಲ್ ಡೆವಲಪ್ಮೆಂಟ್ ಆಫೀಸರ್ ಇಲ್ಲೇ ಇದ್ದಾರೆ, he has got the expertisation, ಅದನ್ನ ಹೇಗೆ ಮಾಡಬೇಕು ಅಂದರೆ ನೀವು ನಿಮಗೆ ಬೇಕಾಗಿರುವಂಥವ್ರನ್ನ.
ಅಂತ ಸನ್ಮಾನ್ಯ KH Muniyappa ಸಾಹೇಬರ ಒಂದು ನೇತೃತ್ವದಲ್ಲಿ ಇವತ್ತು ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಮತ್ತು ಅಕ್ಕಪಕ್ಕ ಜಿಲ್ಲೆಗಳಿರ್ತಕ್ಕಂಥ ಕೋಲಾರ, ಚಿಕ್ಕಬಳ್ಳಾಪುರ, ಬೆಂಗಳೂರು ನಗರದಿಂದ ಇವತ್ತು ಬೃಹತ್ ಸಂಖ್ಯೆಯಲ್ಲಿ ಯುವಕರನ್ನ ಉದ್ಯೋಗ ಮೇಳ ಮಾಡುವಂಥ ಉದ್ದೇಶದಲ್ಲಿ ಸುಮಾರು ಈಗಾಗಲೇ 20,000 ಯುವಕರು ನೋಂದಣಿ ಮಾಡಿಕೊಂಡಿದ್ದಾರೆ. ಕಂಪನಿಗಳು, ಉದ್ಯಮಿಗಳ ಕಡೆಯಿಂದ ಸುಮಾರೊಂದು 26,000 ಉದ್ಯೋಗಗಳ ಅವಕಾಶಗಳನ್ನ ಇವತ್ತು ಕಲ್ಪಿಸ್ಕೊಡೋಂಥ ಒಂದು ಆಶ್ವಾಸನೆಯನ್ನು ಕಾರ್ಖಾನೆಯ ಮಾಲೀಕರು ಮತ್ತು ಪ್ರಮುಖರು ಇವತ್ತು ನಮಗೆ ಕೊಟ್ಟಿದ್ದಾರೆ. ಆ ಒಂದು ದೃಷ್ಟಿಯಲ್ಲಿ ಪೂರ್ವಭಾವಿ ಸಭೆಯನ್ನು ಮಾಡಿ, ಪೂರ್ವಭಾವಿ ಸಭೆಯಲ್ಲಿ ಯಾವ ರೀತಿಯಾದಂಥ ಸಿದ್ಧತೆಗಳನ್ನ ಮಾಡ್ಕೋಬೇಕನ್ನೋಂಥ ಚರ್ಚೆಗಳನ್ನ ಮಾಲೀಕರ ಜೊತೆ, ಅವರ HR ಜೊತೆ ಮತ್ತು ಜಿಲ್ಲಾಡಳಿತ ಜೊತೆ ನಡೆಸ್ಕೊಡೋಂಥ ಒಂದು ಕಾರ್ಯಕ್ರಮ.
ಸರ್, ಈಗ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿ ಮಾತ್ರ
ಇದು ರಾಜ್ಯಕ್ಕೇ ಒಂದು ಮಾದರಿಯಾದಂಥ ಒಂದು ಕಾರ್ಯಕ್ರಮನ ಇವತ್ತು ಅವರು ಇಲ್ಲಿ ರೂಪಿಸ್ಕೊಂಡಿದ್ದಾರೆ. ಯಾಕಂದರೆ ತಾವು ನೋಡಿದ್ರೆ ಇವತ್ತು ಜಿಲ್ಲಾಡಳಿತ, ಮತ್ತು ಜಿಲ್ಲಾಧಿಕಾರಿಗಳ ಕಚೇರಿ, ರಾಜಕಾರಣದವರು ಮತ್ತು ಕಾರ್ಖಾನೆಗಳೆಲ್ಲರೂ ಕೂಡ ಒಂದು ಕಡೆ ಸೇರಿಕೊಂಡು ಈ ರೀತಿಯಾಗಿ ಇವತ್ತು ಉದ್ಯೋಗ ಮಾಡೋಂಥ ಯುವಕರು ತಯಾರಿಗಾದರೆ ಉದ್ಯೋಗಗಳಲ್ಲಿ ಅವಕಾಶ ಇಲ್ಲಿ ಕಂಪನಿಗಳಲ್ಲಿ, ಆದರೆ ಎರಡರ ಮಧ್ಯೆ ಕೂಡ ತಂದು ಕೂಡಿಸ್ಬೇಕಾದಂಥ ಪ್ರಮುಖವಾದಂಥ ಕೆಲಸನ ಇವತ್ತು ಈ ಒಂದು ಯೋಜನೆಯಲ್ಲಿ ಮಾಡ್ತಾ ಇದ್ವಿ. ಈಗಾಗಲೇ ಸುಮಾರು 20,000 ಜನ ಇದಕ್ಕೆ ನೋಂದಣಿ ಮಾಡ್ಕೊಂಡಿದ್ದಾರೆ. 100ಕ್ಕೆ 100 ನಮ್ಗೆ ವಿಶ್ವಾಸ ಇದೆ, ಸಾಕಷ್ಟು ಮಕ್ಕಳಿಗೆ, ಯುವಕರಿಗೆ, ಯುವತಿಯರಿಗೆ ಈ ಒಂದು ಕಾರ್ಯಕ್ರಮದಲ್ಲಿ ಉದ್ಯೋಗದ ಅವಕಾಶ, ಅಂದರೆ ಒಂದು ಉದ್ಯೋಗ ಅಂದರೆ ಒಂದು ಮನೆಯಲ್ಲಿ ಒಂದು ದೀಪ ಬೆಳಗ್ದಂಗೆ ಆಯಿತು. ಪ್ರತಿಯೊಂದು ಮನೆಯಲ್ಲಿ ಕೂಡ ಒಂದು ದೀಪನ ಬೆಳಗಂಥ ಕೆಲಸನ ಇವತ್ತು ನಾವು ಮಾಡ್ತಾ ಇದ್ದೀವಿ.
ಸರ್, ಮೊನ್ನೆ ಅಷ್ಟೇ.
ಇವತ್ತು ಅತ್ಯಂತ ಉದ್ಯೋಗಗಳು ಇರ್ತಕ್ಕಂಥ ಅವಕಾಶ ಈ ಭಾಗಗಳಲ್ಲೇ. ಇವಾಗ ತಾವು ನೋಡ್ತಾ ಇದ್ದಂಗೆ ಇವತ್ತು ಬೆಳೆ ಬೆಳೆಯೋದಾಗಿರ್ಬೋದು, ರೈತರ ಬದುಕಾಗಿರ್ಬೋದು, ಯಾವ ರೀತಿಯಾದಂಥ ಪ್ರಕೃತಿಯ ವಿಕೋಪಗಳು ಇವೆಲ್ಲ ತೊಂದರೆಗಳನ್ನ ಎದುರಿಸ್ತಾ ಇರಬೇಕಾದಂಥ ಸಂದರ್ಭದಲ್ಲಿ ಮನೆಗೆ ಯಾರಾದರೂ ಒಬ್ಬ ಉದ್ಯೋಗ ಪಡ್ಕೊಂಡ್ರೆ ಅದು ನಿಜವಾಗ್ಲೂ ಮನೆಗೆ ಅನುಕೂಲ ಆಗುತ್ತೆ. ಬಯಲುಸೀಮೆ ಭಾಗಕ್ಕೇನೆ ಇದೊಂದು ದಾರಿದೀಪ ಆಗುತ್ತೆ.
ಸರ್, ಮೊನ್ನೆ.
ಬೇಕಾದಂತೆಲ್ಲ ಪ್ರತಿಯೊಬ್ಬ ಮನೆಯಲ್ಲಿ ಕೂಡ ವಿದ್ಯಾವಂತರು ಉದ್ಯೋಗ ಇಲ್ಲದೆ ಇರ್ತಕ್ಕಂಥದ್ದು ನಾವು ಕಣ್ಣಾರೆ ನೋಡಿದ್ದೀವಿ. ಇದೇನು ರಾಹುಲ್ ಗಾಂಧಿ ಅವರು ಹೇಳಬೇಕಾದಂಥದ್ದಲ್ಲ, ಸರ್ವೇ ಸಾಮಾನ್ಯವಾಗಿ ಎಲ್ಲರಿಗೂ ಕೂಡ ನಾವು ನೋಡ್ತಾ ಇರ್ತಕ್ಕಂಥದ್ದು. ಆದ್ದರಿಂದ ಆ ಒಂದು ಸಂದರ್ಭದಲ್ಲಿ ಇವತ್ತು ಕೆಲವೊಂದು ಕಾರ್ಯಕ್ರಮಗಳಲ್ಲಿ ಯೋಜನೆಗಳು ಮಾಡಿದಾಗ ಕೌಶಲ್ಯದ ಕೊರತೆ ಇರ್ಬೋದು ಯುವಕರಿಗೆ, ಕಾರ್ಖಾನೆಗಳು ನೋಡ್ತಾ ಇರ್ತಕ್ಕಂಥ ಕೌಶಲ್ಯಗಳು ಯುವಕರಲ್ಲಿ ಇಲ್ಲದೆ ಇರ್ಬೋದು. ಆ ಕೌಶಲ್ಯದ ಗ್ಯಾಪ್ ಏನಿದೆ, ಸ್ಕಿಲ್ ಗ್ಯಾಪ್ ಏನಿದೆ, ಅದನ್ನು ಪೂರೈಸೋಕ್ಕೋಸ್ಕರ ಇವತ್ತು ಕರ್ನಾಟಕ ರಾಜ್ಯ ಸರ್ಕಾರ ಮುಂದೆ ಆಗಿ ನಿಪುಣ ಕರ್ನಾಟಕನಂತ ಒಂದು ಕಾರ್ಯಕ್ರಮನ ರೂಪಿಸ್ಕೊಂಡು 100 ಕೋಟಿ ರೂಪಾಯಿ ಆ ಕಾರ್ಯಕ್ರಮಕ್ಕೆ ಮೀಸಲಾತಿ ಮಾಡಿಟ್ಟು ಇವತ್ತ ಅದನ್ನ ರಾಜ್ಯದ ಯುವಕರಿಗೆ ಅನುಕೂಲ ಆಗೋ ರೀತಿಯಲ್ಲಿ ಮಾಡಿದೆ. ನಮ್ಮಲ್ಲಿ ನಿರುದ್ಯೋಗಿಗಳ ಪ್ರಮಾಣನ ನಾವು ಕಡಿಮೆ ಮಾಡಬೇಕಾಗುತ್ತೆ. ಈ ರೀತಿಯಾದಂಥ ಕಾರ್ಯಕ್ರಮಗಳನ್ನು ಇನ್ನೂ ಸತತವಾಗಿ ನಿರಂತರವಾಗಿ ಮಾಡಬೇಕಾಗುತ್ತೆ.
Going. And we are very thrilled to have the chance to participate the upcoming campus, sorry, upcoming the job fair leading by the government. So it's also very important for us to sourcing some talents and also the candidate from the local markets. It's very helpful for us to proceed our Bangalore project in the near futures. So once again, I think I thanks for government giving us this opportunity to attend. Yeah, thank you.